ನಮ್ಮ ನಿಮ್ಮೆಲ್ಲರ ಕನ್ನಡ ಹುಟ್ಟಿದ್ದು ಉತ್ತರ ಕರ್ನಾಟಕದಲ್ಲಂತೆ. ಭಾಷೆ ಹುಟ್ಟಿದ ಮೇಲೆ ಅಲ್ಲೊಂದು ಸಂಸ್ಕೃತಿ ಹುಟ್ಟಲ್ವಾ? ಖಂಡಿತ ಹುಟ್ಟುತ್ತೆ. ಸದ್ಯ ಉತ್ತರ ಕರ್ನಾಟಕದಲ್ಲಿ ಏನಿದೆಯೋ ಏನಿಲ್ವೋ ಗೊತ್ತಿಲ್ಲ, ಆದ್ರೆ ಒಂದಂತೂ ಯಥೇಚ್ಛವಾಗಿದೆ, ಅದು ನಮ್ಮ ರಿಚ್ ಹೆರಿಟೇಜ್ ಮತ್ತು ಕಲ್ಚರ್. ಇದು ನನ್ನ ಉತ್ತರ ಕರ್ನಾಟಕ ಸೀರೀಸ್ನ ದಿನ 8. ಉತ್ತರ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ಐತಿಹಾಸಿಕ ನಿರ್ಮಾಣ ಇದೆ. ಅದು ನಮ್ಮ ಭಾಷೆ ಮತ್ತದರ ಸುತ್ತ ಹುಟ್ಟಿರುವ ಸಂಸ್ಕೃತಿಯನ್ನ ಬಿತ್ತರಿಸುತ್ತೆ. ಬೀದರ್ನಲ್ಲಿ ಜಗತ್ತಿನ ಮೊದಲ ಸಂಸತ್ತು, ನಮ್ಮ ಅನುಭವ ಮಂಟಪ, ಗುಲ್ಬರ್ಗಾದ ಕೋಟೆಗಳು, ಬಿಜಾಪುರದ ಗುಮ್ಮಟ, ರಾಯಚೂರಿನ ಮುದುಗಲ್ ಇತಿಹಾಸ, ಗದಗ್ನ ಲಕ್ಕುಂಡಿ, ಬೆಳಗಾವಿಯ ಬಸದಿಗಳು, ಜಲಪಾತಗಳು, ಧಾರವಾಡದ ಚಾಲುಕ್ಯ ಶಿಲ್ಪಕಲೆ, ಬಾಗಲಕೋಟೆ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಚಾಲುಕ್ಯರ ಶಿಲ್ಪಕಲೆಯ ಒಂದು ಹೆಗ್ಗುರುತಾಗಿ ನಿಂತು ಬಿಟ್ಟಿದೆ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬರಲ್ಲೂ ಒಂದು ವಿನಂತಿ, ನಮ್ಮ ಉತ್ತರ ಕರ್ನಾಟಕದ ಈ ಪ್ರವಾಸಿ ತಾಣಗಳ ಬಗ್ಗೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ಳಿ. ಸಮಯ ಸಿಕ್ಕಾಗ ನೀವು ಕೂಡ ಒಮ್ಮೆ ಬಂದು ನಮ್ಮ ಉತ್ತರ ಕರ್ನಾಟಕ ಮತ್ತದರ ಊಟ, ಆಚಾರ ವಿಚಾರ, ಸಂಸ್ಕೃತಿ ಮತ್ತು ಇಲ್ಲಿನ ಸ್ಥಳ ಎಲ್ಲವನ್ನು ಕೂಡ ಎಕ್ಸ್ಪ್ಲೋರ್ ಮಾಡಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ.